ಇವತ್ತಿನ ವಿಡಿಯೋ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಅಣ್ಣ, ಅಕ್ಕ ಮತ್ತು ತಂಗಿಗೆ ಬಾಗಿನ ಕೊಟ್ಟಿದ್ದು.
ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವಾಗ ಶ್ರಾವಣ ಮಾಸ. ಸೊ ಶ್ರಾವಣ ಮಾಸ ಅಂದರೆ ಗೌರಿ ಹಬ್ಬನೂ ಬಂತು. ಇನ್ನೇನು 4-5 ದಿನ ಬಾಕಿ ಗೌರಿ ಹಬ್ಬಕ್ಕೆ. ಇವಾಗ ಶ್ರಾವಣ ಮಾಸದಲ್ಲಿ ಸುಮಾರು ಕಡೆ ತವರು ಮನೆಯಿಂದ ಬಾಗಿನ ಕೊಡ್ತಾರೆ ಮನೆ ಹೆಣ್ಮಕ್ಳಿಗೆ. ಹಾಗೆ ನಾವು ಕೂಡ ಗೌರಿ ಬಾಗಿನ ಅಂತ ಕೊಡ್ತೀವಿ. ಗೌರಿ ಹಬ್ಬಕ್ಕೆ, ಸೊ ಗಣೇಶ ಹಬ್ಬಕ್ಕೆ ಹಬ್ಬ ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಇವಾಗಲೇ ಎಲ್ರಿಗೂ ಅಂದರೆ ಅವರು ಒಬ್ಬರು ಶಿವಮೊಗ್ಗ ಕಡೆ ಇದ್ದಾರೆ, ಇನ್ನೊಬ್ಬರು ಬ್ಯಾಂಗ್ಳೂರಲ್ಲಿದ್ದಾರೆ. ನಮ್ಮ ನಾದಿನಿಯವರು, ನಮ್ಮ ಮನೆಯ ಅಕ್ಕ ಶಿವಮೊಗ್ಗದ ಹತ್ರ ಇದ್ದಾರೆ, ತಂಗಿ ಬ್ಯಾಂಗ್ಳೂರಲ್ಲಿದ್ದಾರೆ. ಅವರಿಗೆ ಬಾಗಿನ ತಲುಪಿಸ್ಬೇಕಲ್ಲ, ಸೊ ಹಾಗಾಗಿ ನಮ್ಮ ಮನೆಯವರೇ ಎಲ್ಲ ಬಾಗಿನದ್ದು ಎಲ್ಲ ಸಾಮಾನ ತಗೊಂಡು ಹೂವು, ಹಣ್ಣು, ಬ್ಲೌಸ್ ಪೀಸು, ಸೊ ತೋರಿಸ್ತೀನಿ ವಿಡಿಯೋದಲ್ಲಿ ಏನೆಲ್ಲ ಕೊಟ್ಟು ಕಳಿಸಿದ್ದೀನಿ ಅಂತ ಹೇಳಿ. ಫಸ್ಟು ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿ ಅಕ್ಕಂಗೆ ಬಾಗಿನ ಕೊಟ್ಟು ಬಂದರು. ಇವಾಗ ಬ್ಯಾಂಗ್ಳೂರಲ್ಲಿ ತಂಗಿ ಇದ್ದಾರೆ, ಸೊ ಅಲ್ಲಿಗೂ ಕೂಡ ಹೋಗಿದ್ದಾರೆ. ಸೊ ನಾನು ಹೋಗಿಲ್ಲ, ಅವರೇ ಹೋಗಿದ್ದಾರೆ. ಸೊ ಯಾರಾದರೂ ಒಬ್ಬರು ಹೋಗಿ ಬಾಗಿಣನ ತಲುಪಿಸಿದರೆ ಆಯ್ತಲ್ಲ, ಸೊ ಹಾಗಾಗಿ ಅವ್ರು ಹೋಗಿದ್ದರು. ಬ್ಯಾಂಗ್ಳೂರಿಗೆ ನನ್ನ ಮಗನು ಮತ್ತು ನಮ್ಮ ಮನೆಯವ್ರು ಹೋಗಿದ್ದಾರೆ. ಸೊ ಹೀಗೆ ಬೆಳಗ್ಗೆ ಹೋಗಿ ಸಂಜೆ ಬರ್ತಾ ಇದ್ದಾರೆ. ಸೊ ಅಲ್ಲೂ ಕೂಡ ಬೆಳಗ್ಗೆ ಹೋಗಿ ಸಂಜೆ ಬಂದರು ವಾಪಸ್ಸು. ಮತ್ತು ಇವಾಗ ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ. ಸೊ ನಾವು ಬಾಗಿಣದಲ್ಲಿ ಏನೆಲ್ಲ ಕೊಡ್ತೀವಿ ಅಂತ ನಾನು ಸೊ ಸ್ವಲ್ಪ ಅವರು ನಾನೇ ಹೇಳಿದ್ದೆ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿ. ಅವರು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಸೊ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಖಂಡಿತ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಅಲ್ಲಿ ತಿಳಿಸಿ ನಿಮಗೂ ಕೂಡ ಬಾಗಿನ ಕೊಡ್ತಾರಾ, ಸೊ ನಿಮ್ಮ ಮನೇಲಿ ಹೇಗೆ ಪದ್ಧತಿ ಇದೆ ಬಾಗಿನ ಕೊಡೋದು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಸೊ ಇಬ್ಬರಿಗೆ ಕೊಟ್ಟಾಗಿದೆ ಬಾಗಿನ, ಇನ್ನೊಬ್ಬರಿಗೂ ಬಾಕಿ ಇದೆ. ಸೊ ಅದು ಯಾರು ಏನು ಅಂತ ನೆಕ್ಸ್ಟು ನಾನು ಬರೋ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವಾಗ ನಾನು ವಿಡಿಯೋ ಹಾಕ್ತೀನಿ, ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳಿ ನೋಡಿ, ಲೈಕ್ ಮಾಡಿ.
ಸೊ ಬಾಗಿನ ಕೊಡಬೇಕು ಅಂದಾಗ ಇವರು ಒಂದು ಸುಮಾರು ದಿನಗಳಿಂದ ಹೇಳ್ತಾಯಿದ್ರು, ವ್ಯಾನಿಟಿ ಬ್ಯಾಗ್ ತೊಗೋಬೇಕು, ವ್ಯಾನಿಟಿ ಬ್ಯಾಗ್ ತೊಗೊಂಡು ಹೋಗ್ತೀನಿ ಈ ಟೈಮು ಅಂತ ಹೇಳಿ. ಹೌದಾ, ವ್ಯಾನಿಟಿ ಬ್ಯಾಗ್ ತೊಗೊಂಡು ಹೋಗ್ತೀರಾ ಅಂತ ಹೇಳಿ, ಹ್ಞೂ ನನಗೆ ಯಾಕೋ ವ್ಯಾನಿಟಿ ಬ್ಯಾಗು ಕೊಡಬೇಕು ಅಂತ ಅನಿಸ್ತಿದೆ ಅಂತ. ಸರಿ ಆಯಿತು, ನಿಮಗೂ ಕೊಡಬೇಕು ಅಂತ ಅನಿಸ್ತಿದೆ ಅಂದರೆ ಕೊಡಿ ಅಂತ ಹೇಳಿದೆ. ಸೊ ಅಲ್ಲಿ ಕಿವಿದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ನೋಡ್ತಾ ಇದ್ವಿ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನನಗೆ ಬ್ಲೂ ಅಂದ್ರೆ ಇಷ್ಟ. ಸೊ ಇವ್ರು ಬ್ಲೂ ಬೇಡ, ಬೇರೆ ತಗೋ ಬೇರೆ ತಗೋ ಅಂತ ಅಂತಿದ್ರು. ಎರಡೇನು ಸೆಲೆಕ್ಷನ್ ಮಾಡಿದ್ವಿ. ಸೊ ಆಮೇಲೆ ನೀನು ಒಂದು ತಗೋ ತಗೋ ಅಂತ. ಸೊ ನೋಡ್ತಾ ಇದ್ದೆ ನಾನು ಯಾವ್ದು ತಗೊಳ್ಳಿ ಅಂತ ಹೇಳಿ.
ಇಲ್ಲ, ನಮ್ಮಮ್ಮಂಗೆ ಇಂಥದ್ದು ತೊಗೊಳಕ್ಕೆ ಬಂದಿದ್ದು, ಬಟ್ ಸಿಕ್ಕಿಲ್ಲ ಅಂತಲ್ಲ.
ಇಲ್ಲ ರೀ, ಖಾಲಿಯಾಗಿದೆ.
ತರಿಸ್ತೀರಾ ಈ ಥರ?
ಬರುತ್ತೆ ಇನ್ನೊಂದು ವಾರ.
ಈ ಥರನೇ ಸಾಫ್ಟ್ ಇರ್ಬೇಕು ನಮ್ಮಮ್ಮಂಗೆ, ಸಾಫ್ಟಾಗಿ ಇರಬೇಕು.
ಅದೇ ಇಲ್ಲೇ ತೊಗೊಂಡೋಗಿದ್ರು ಅವರು.
ಹ್ಞೂ
ನೋಡಿರಿ, ಜಿಪ್ ಎಲ್ಲ ನೋಡ್ಕೊಡ್ರಿ ಇನ್ನೊಂದು ಸರಿ, ಯಾಕಂದ್ರೆ ನಮಗೂ ಗೊತ್ತಿರಲ್ಲ.
ಹ್ಞೂ.
ಈ ಬ್ಯಾಗು ನಮ್ಮದೇ. ಸೊ ಹೂವು, ಹಣ್ಣು ಎಲ್ಲ ಕಾಯಿ ಎಲ್ಲ ತೊಗೊಂಡು ಸೊ ಅದೊಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದೆ. ಬರ್ತಾ ಬರ್ತಾನೆ ಎಲ್ಲ ತೊಗೊಂಡು ಬಂದಿದ್ವಿ. ಹಾಗೆ ಇಲ್ಲಿ ಬ್ಯಾಗು ಎರಡು ತೊಗೋಬೇಕು ಅಂತ ಬಂದಿದ್ದು, ಬಟ್ ನೀನು ಒಂದು ತೊಗೋ, ನೀನು ಒಂದು ತೊಗೋ ಅಂತ ಹೇಳಿ ಇವರು ತೊಗೊಳ್ಳೋ ತನಕ ಬಿಟ್ಟಿಲ್ಲ. ಸರಿ ಆಯಿತು, ಯಾಕೋ ತುಂಬ ಹೇಳ್ತಾ ಇದ್ದಾರೆ ಅಂತ ತೊಗೊಂಡು ಸೊ ಮನೆಗೆ ಬಂದೆ.
ನೋಡಿ, ಅವ್ರ ಅಕ್ಕಂಗೆ ಬಾಗಣ ಕೊಡ್ಲಿಕ್ಕೆ ಹೊಂಟಿದ್ದಾರೆ. ಸೊ ಇವಾಗ ಇಷ್ಟೊಂದು ಎಲ್ಲ ತೊಗೊಂಡ್ಬಂದ್ವಿ. ಬಳೆ ತೊಗೊಂಡು ಬಂದ್ವಿ, ಹಾಗೆ ಸ್ವೀಟ್ ಬಾಕ್ಸು, ಅಕ್ಕಿ, ಬ್ಲೌಸ್ ಪೀಸು, 5 ಥರದ ಹಣ್ಣು ನೋಡಿ, 5 ಥರದ ಹಣ್ಣು, 2 ಕಾಯಿ, ಹಾಗೆ ಇದೊಂದು ಬ್ಯಾಗು ನೋಡಿ. ಇದು ಅವರೇ ಚಾಯ್ಸ್ ಮಾಡಿದ್ದಾರೆ. ಸೊ ಅವ್ರ ಅಕ್ಕಂಗೆ ಈ ಥರ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಥರ ಒಂದು ಬ್ಯಾಗ್ ತೊಗೊಂಡಿದ್ದಾರೆ. ಹಾಗೆ ಇನ್ನೊಂದು 2 ಬ್ಯಾಗು, ಅದು ಕೊಡು ಬ್ಯಾಗು. ಇದೊಂದು ಬ್ಯಾಗ್ ತೊಗೊಂಡಿದ್ದೀವಿ. ಸೊ ನನಗೊಂದು ನೀನೊಂದು ತಗೋ ಅಂತ ಹೇಳಿದರು. ಇದೊಂದು ಬ್ಯಾಗ್ ತೊಗೊಂಡಿದ್ದಾರೆ. ಸೊ ಇದೊಂದು ಎಕ್ಸ್ಟ್ರಾ 2 ಇದೆ. ಸೊ ಇವಾಗ ಇಷ್ಟೊಂದೆಲ್ಲ ನಾನು ಬ್ಯಾಗಲ್ಲಿ ಹಾಕಿ ತುಂಬಿ ಕೊಡ್ತೀನಿ, ಹೋಗ್ತಾರೆ ಇವಾಗ. ಹಾಗೆ ಇದು ಅರಿಶಿನ ಕುಂಕುಮದು ಪ್ಯಾಕೆಟು. ಸೊ ಅರಿಶಿನ ಕುಂಕುಮ ಮೇನಾಗಿ ಇಡಬೇಕಲ್ಲ, ಹಾಗಾಗಿ ಇದೊಂದು ಪ್ಯಾಕೆಟ್ ತೊಗೊಂಡೆ. ರೆಡಿ ಆದ್ರಾ?
Yes madam.
ತುಂಬ ಲೇಟ್ ಆಯ್ತು ರೀ.
ನೋಡಿ, ಮತ್ತೆ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಆಗಿ ರೆಡಿ ಆಗ್ತಾಯಿದ್ರು. ನಾನು ಲೇಟ್ ಆಯಿತು, ಬೇಗ ಹೊರಡೋದು, ಬೇಗ ಹೊರಡಬೇಕಿತ್ತು ಅಂತಂದರೆ, ಸೊ ಹೋಗ್ತೀನಿ, ಹೋಗಿ ಆರಾಮಾಗಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ನಾನು ರೇಗಿಸ್ತಾ ಇದ್ದೆ, ಬೆಳಗ್ಗೆನೇ ಬಿಟ್ಬಿಡಬೇಕು ಯಾವತ್ತಿಗೂ ಅಂತ ಹೇಳಿ. ಸೊ ಅಂದರೆ ಅವತ್ತಿನ ದಿನ ಹೋಗಬೇಕು ಅಂತ ಇರಲಿಲ್ಲ, ಬಟ್ ಇದ್ದಕ್ಕಿದ್ದಂಗೆ ಹೋಗ್ತೀನಿ ಅಂತ ಅವರು ರೆಡಿಯಾಗಿರೋದ್ರಿಂದ ಸೊ ಹೋಗಿ ಎಲ್ಲ ಮಾರ್ಕೆಟ್ ಮಾಡ್ಕೊಂಡು ಬರೋ ತನಕ ಸ್ವಲ್ಪ ಲೇಟ್ ಆಯಿತು. ಇಲ್ಲಾಂದರೆ ಬೆಳಗ್ಗೆನೇ ಹೋಗ್ಬಿಡ್ತಾಯಿದ್ರು ಯಾವತ್ತಿಗೂ. ಸೊ ನೋಡಿ, ಇವಾಗ ರೆಡಿಯಾಗಿ ಹೊರಡಿದ್ರು. ಸೊ ಅಂದರೆ ಶಿವಮೊಗ್ಗ ಅಲ್ಲ, ತುಂಬ ದೂರ ಏನು ಅನ್ಸೋದಿಲ್ಲ, ಹೋಗಿ ಬರ್ತಾರೆ ಬೇಗನೆ.
Bye bye.
So ಅವರಿಗೆ ಪಿಂಕ್ ಕಲರ್ ಕೊಟ್ಟು ಕಳಿಸಿದೆ. ಹಾಗೆ ಇದು ನನಗೊಂದು ಮತ್ತು ಇನ್ನೊಬ್ಬರು ನಮ್ಮ ನಾದಿನಿಗೆ, ಸೊ ನಮ್ಮ ಮನೆಯವ್ರ ತಂಗಿಗೊಂದು ತೊಗೊಂಡ್ವಿ. ತುಂಬಾ ಚೆನ್ನಾಗಿದ್ದು, ಇನ್ನೂ ಕಲೆಕ್ಷನ್ಸ್ ಬರುತ್ತೆ ಅಂತ ಹೇಳಿದರು. ಸೊ ಇದು 3 ಕಿವಿದು ತೊಗೊಂಡೆ, ನನಗೆ ಇಷ್ಟ ಆಯಿತು. ಸೊ ನನ್ನ ಮಗಳಿಗೂ ಯೂಸ್ ಆಗುತ್ತೆ ಅಂತ ಹೇಳಿ ತೊಗೊಂಡೆ. ಇವರು ನೋಡಿ ಆಗಲೇ ಹೋಗಿ ಎಲ್ಲ ತಟ್ಟೆಯಲ್ಲಿ ರೆಡಿ ಮಾಡಿಕೊಂಡು, ಸೊ ಇವರೇ ಅವರ ಅಕ್ಕ, ದೊಡ್ಡಕ್ಕ ಶಿವಮೊಗ್ಗದ ಹತ್ರ ಇರ್ತಾರೆ. ಅವರಿಗೆ ಇವರೇ ಇಷ್ಟಪಟ್ಟು ಆ ಪಿಂಕ್ ಬ್ಯಾಗ್ ತೊಗೊಂಡಿದ್ದು. ಸೊ ನನಗೂ ಖುಷಿ ಆಯಿತು ಕೊಡ್ತಿದ್ದಾರೆ ಅಂತ ಹೇಳಿ. ಸೊ ಬಾಗಣದ ಜೊತೆಗೆ ನಮಗೆ ಮತ್ತೆ ಅನುಕೂಲ ಆದಷ್ಟು ದುಡ್ಡನ್ನು ಇಡ್ತೀವಿ. ಸೊ ಸೀರೆ ಅಂದರೆ ಬ್ಲೌಸ್ ಪೀಸ್ ಇಡ್ತೀವಲ್ಲ, ಸೀರೆನೂ ಕೊಡ್ಬೋದು. ಬಟ್ ಕೆಲವರಿಗೆ ಸೊ ಈ ಸೀರೆ ಇಷ್ಟ ಆಗಲ್ಲ, ಒಬ್ಬರು ಸೆಲೆಕ್ಷನ್ನು ಇಷ್ಟ ಆಗಲ್ಲ. ಸೊ ಹಾಗಾಗಿ ಅಮೌಂಟ್ ಇಟ್ಬಿಟ್ರೆ ಏನಾದರೂ ಅವ್ರು ತೊಗೋತಾರೆ ಅಂತ ಹೇಳಿ ಅಮೌಂಟ್ ಇಟ್ಬಿಡ್ತೀವಿ.
ವ್ಯಾನಿಟಿ ಬ್ಯಾಗ್ ಅಂದರೆ ಇವರು ಇಷ್ಟಪಟ್ಟು ಕೊಡಿಸಿರೋದು. ಸೊ ಇಲ್ಲಾಂದರೆ ಪ್ರತಿ ಸರ್ತಿನೂ ಅಮೌಂಟೇ ಇಟ್ಬಿಡ್ತೀವಿ. ಹಾಗೆ ಆವಾಗ ರಾಖಿ ಹಬ್ಬದಲ್ಲಿ ರಾಖಿ ಕಳಿಸಿದ್ರು. ಆದರೆ ಮತ್ತು ತಿಂಗಳು ಪೂರ್ತಿ ಆಗಸ್ಟಲ್ಲಿ ಯಾವಾಗಾದರೂ ಕಟ್ಬೋದಲ್ಲ, ಸೊ ಹೋಗಿದ್ರಲ್ಲ, ಹಾಗೆಯೇ ರಾಖಿನೂ ಕಟ್ಟಿದ್ದಾರೆ. ಸೊ ಅದೊಂಥರ ಖುಷಿ ಅಲ್ಲ ಅವರಿಗೂ. ಆವತ್ತಿನ ದಿನ ಅವರಿಗೆ ಆ್ಯಕ್ಚುಲಿ ಸೊ ತಂಗಿ ಮತ್ತು ಅಕ್ಕ ಊರಲ್ಲಿರ್ತಾರೆ, ಕಟ್ಟೋಕ್ಕಿರೋದಿಲ್ಲ. ಸೊ ಅಲ್ಲಿ ಹೋದಾಗ ಕಟ್ಟಿದ್ದು ನನಗೂ ತುಂಬಾ ಖುಷಿ ಆಯಿತು. ನೋಡಿ, ಅದೊಂದು ಮೂಮೆಂಟು ತುಂಬಾ ಖುಷಿ ಆಯಿತು. ಅಲ್ಲಿ ಹಾಗೆ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ರಿಟರ್ನ್ ಆದರು. ಸೊ ಹಾಗೆ ಇಲ್ಲಿ ಬೆಂಗಳೂರಿಗೂ ಕೂಡ ಹೋಗಿದ್ರು. ಸೊ ಬೆಂಗಳೂರಿಗೆ ಹೋದಾಗೂ ಕೂಡ ಒಂದು ತಟ್ಟೆಯಲ್ಲಿ ಎಲ್ಲ ಅವರೇ ಜೋಡಿಸ್ಕೋತಾ ಇದ್ದಾರೆ. ಸೊ ಲಾಸ್ಟ್ ಟೈಮ್ ಅವರು ಏನು ಅಂದರೆ ಸಡನ್ನಾಗಿ ಹೋಗಿದ್ರು. ಸೊ ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ ಅವ್ರ ಅಕ್ಕನ ಮನೆಯಲ್ಲಿ. ಅದು ಕೂಡ ಸೊ ಸ್ವಲ್ಪನೇ ಎಲ್ಲ ಅಕ್ಕನ ಮನೆಯಲ್ಲಾಗಲಿ ತಂಗಿ ಮನೆಯಲ್ಲಾಗಲಿ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ ತಟ್ಟೆಯಲ್ಲಿ ಅಕ್ಕಿ, ಹಣ್ಣು, ಕಾಯಿ. ಸೊ ಕಾಯಿ ಅಂತೂ ಕೊಡಲೇಬೇಕು, 2 ಕಾಯಿ, ಬ್ಲೌಸ್ ಪೀಸು, ಹೂವು, ಸ್ವೀಟ್ ಬಾಕ್ಸು, ಬಳೆ. ಸೊ ಬಳೆ ಜೊತೆಗೆ ಅರಿಶಿನ ಕುಂಕುಮ ಮಾತ್ರ ಮರಿಬಾರ್ದು. ಸೊ ಅರಿಶಿನ ಕುಂಕುಮನೂ ಕೊಟ್ಟು ಕಳಿಸ್ತೀವಿ. ಸೊ ಹಾಗೆ ಅದರಿಂದ ನಮಗೆ ದುಡ್ಡು ಕೊಡಬೇಕು ಅಂತ ಅನಿಸಿದರೆ ದುಡ್ಡು ಕೊಡ್ಬೋದು, ಸೀರೆ ಕೊಡ್ಬೋದು, ಇಲ್ಲ ಏನಾದರೂ ಕೊಡಿಸ್ಬೋದು. ಸೊ ನಾವು ಅಮೌಂಟ್ ಇಟ್ಬಿಟ್ವಿ, ಯಾಕಂದರೆ ಅವ್ರಿಗೇನು ಇಷ್ಟ ಬರುತ್ತೋ ಅದು ತೊಗೊಳ್ಳಿ ಅಂತ ಹೇಳಿ ಅಮೌಂಟ್ ಕೊಟ್ಬಿಡ್ತೀವಿ. ಪ್ರತಿ ವರ್ಷ ಇಷ್ಟಂದ್ರೂ ನಾವು ಬಾಗಣದಲ್ಲಿ ಕೊಟ್ಟೇ ಕೊಡ್ತೀವಿ. ಇಲ್ಲಿನೂ ಕೂಡ ಅವ್ರ ತಂಗಿಗೆ ಕೊಡ್ತಾ ಇದ್ದಾರೆ. ಸೊ ಶ್ರಾವಣದಲ್ಲೇ ಹೋಗಿ ಕೊಟ್ಟು ಬಂದಿದ್ದಾರೆ. ಸೊ ನನಗೂ ಒಂಥರ ತುಂಬಾ ಖುಷಿ ಆಯಿತು. ಸೊ ಹೀಗೆ ನಾವು ಬಾಗಣ ಕೊಡೋದು. ಸೊ ಇವಾಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care. ಹಾಗೆ ನಿಮ್ಮಲ್ಲೂ ಕೂಡ ಈ ಥರನೇ ಬಾಗಣ ಕೊಡ್ತಾರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಬಾಯ್.